ಈಗ ಎಲ್ಲಿ ಬಂತು ಕಾಣಿ, ಮ್ಯಾಂಗೋರ ಕಾಯ್ಕಿಂಗ್ ಹೋಗಿ ಸೀದಾ ನಾವು saligrama ದೇವಸ್ಥಾನ ಹತ್ರ ಬಂತ.
saligrama. ನಾಳೆ ಹಬ್ಬ ಇಲ್ಲ,
ನಾಳೆ ಹಬ್ಬ ಇಲ್ಲ, ಫುಲ್ ವೆಬ್ಬೇ ಚೇಂಜ್ ಆಯ್ತು ಕಾಣಿ.
ಗುಂಪಿನ ಕೇಕ್ ವಾಲಾ ಮತ್ತು ಈಶಾನ್ಯದ
ಸೊ ಈಗ ಅಲ್ಲಿ ಪ್ರಾಣಿ ಇದಿತ್ತಲ್ಲ, ಅದಕ್ಕೆ ಪ್ರಾಣಿ ರೆಸ್ಕ್ಯೂ ಮಾಡ್ತಾರೆ ಅವರು, ಹಾವನ್ನೆಲ್ಲ ಇದು ಮಾಡ್ತಾರೆ, ನಾಯಿ ಹಾವು ಪ್ರತಿಯೊಂದು ಇರುತ್ತೆ ಅವ್ರ ಹತ್ರ.
ಆ ದೇವಸ್ಥಾನ ಹತ್ರನೇ
ಅದನ್ನ ಕಾಮ್ ತೋರಿಸ್ತೆ ಕಾಣಿ, ದೇವಸ್ಥಾನ ಪಕ್ಕದಾಗೆ ಇತ್ತು ಅದು, ತೋರಿಸ್ತೆ ಕಾಣಿ ಅದು.
ದೇವಸ್ಥಾನ ಹತ್ರನೇ ಶಾಪ್ ಅಲ್ಲ
ನಾಳೆ ಹಬ್ಬದ ವೆಬ್ ಇದೆಲ್ಲ.
ಅಲ್ಲಿ ಸಾಂಗ್ ಒಳ್ಳೆ.
ಇಲ್ಲ ಆಚೆಗೆಲ್ಲ.
ಏನಾರು ಅಡ್ಡಿಲ್ಲ ನೀರು
ಸೊ ಇದೇ ಜಾಗ ಅದು,
ಸಕ್ಕತ್ತಿತ್ತು.
ಇದೇ ಜಾಗ ಇಲ್ಲಿ ಕಾಣಿ, ಎಷ್ಟು ಬತ್ತ ಬತ್ತಾನೆ ಕಾಣಿ. ಟಗರ್ ಇದು ಬೆಕ್ಕಿತ್ತು ಕಾಣಿ. ಯವ್ವ ನಾಯಿ ಇದೆಲ್ಲ ರೆಸ್ಕ್ಯೂ ಮಾಡೋದು ಅವರೆಲ್ಲ ಕರೆಕ್ಟ್. ಎಲ್ಲ ಗಿಳಿ,
ಸುಮಾರು ಥರದ ಹಕ್ಕಿ ಎಲ್ಲ ಇತ್ತು ಕಾಣಿ, ಸುಮಾರು ಹಕ್ಕಿ ಇತ್ತು. ಪರ್ಷಿಯನ್ ಕ್ಯಾಟ್ ಎಲ್ಲ ತರದ ಹಕ್ಕಿ ಇತ್ತು.
ಬೆಕ್ಕಿನ ಮರಗಳ ಸ್ವಲ್ಪ ಇಲ್ಲ.
ಟಗರು ಅಲ್ಲ
ದನ, ಆಡು, ಮೇಕೆ ಎಲ್ಲ ತರ ಪ್ರಾಣಿಗಳು ಇತ್ತು, ಪಕ್ಷಿಗಳು ಇತ್ತು.
ಅಂದ್ರೆ ಪ್ರಾಣಿಗಳೆಲ್ಲ ಪೆಟ್ಟ ಇರುತ್ತಲ್ಲ ಅದನ್ನು ತಂದ್ಬಿಡ್ತ್ರಿ ಇವ್ರು, ಸರಿ ಮಾಡಿ ಕಳ್ಸ.
ಸೊ ಇವ್ರೆಂತಂದ್ರೆ ಪೆಟ್ಟ ಇರುತ್ತಲ್ಲ, ಇವ್ರು ರೆಸ್ಕ್ಯೂ ಮಾಡಿ ಈಗ ಹಾವನ್ನು ಕಾಣಿ ಅರ್ಧಕ್ಕರ್ಧ ಕಟ್ಟ ಇದೆ, ಅದನ್ನು ಫುಲ್ ರೆಸ್ಕ್ಯೂ ಮಾಡಿ ಅದು ಗುಣಾಪಲರಿಗೂ ಅವರೇ ಟೇಕ್ ಕೇರ್ ಮಾಡೋದು. ಈಗ ಬಾಯಿಗೆ ಹಾಕಿ ಹೋಗಿತ್ತು ಮಾತ್ರ ಕಾಣಿ.
ದಲ ದನ ದನ ನಾಯಿ ಮರಿ ಸ್ವಲ್ಪ ಇಲ್ಲ.
ಹೆಣ್ಮರಿಗಳನ್ನೆಲ್ಲ ದಾರಿ ಮೇಲೆ ಬಿಸಾಡಿ ಹೋಗ್ತಾರಲ್ಲ, ಅದನ್ನೆಲ್ಲ ತಗೊಬಂದು ಸಾಕ್ತೀವಿ ನಾವು.
ಹಾ, ಎಷ್ಟ್ ಕ್ಯೂಟ್ ಕ್ಯೂಟ್ ಇದೆ ನಾಯಿ ಮರಿ ಎಲ್ಲ.
ಅದೇನ ಅವೇನು ಅವು ಜೀವಿಗಳೇ ಅಲ್ಲ, ಅವು ಕಣ್ಣಲ್ಲ, ಅದು ಏನ್ ಬೇಕು ಅವಕ್ಕೆಲ್ಲ.
ಬೆಕ್ಕು ಮತ್ತೆ ನಾಯಿ ತುಂಬಾ ಇದು. ಅಂದ್ರೆ ಹೆಣ್ಣು ನಾಯಿ ಅನ್ಕೊಂಡ್ ಕೆಲವ್ರು, ಹೆಣ್ಣು ನಾಯಿ ಬೆಕ್ಕು ಅನ್ಕೊಂಡ್ ಕೆಲವು ಬಿಟ್ಟು ಹೋಗಿರ್ತಾರಲ್ಲ ರೋಡ್ ಹತ್ರ ಎಲ್ಲ, ಅಂತ ಪ್ರಾಣಿಗಳ್ನವ್ರು ತಂದು ಇಲ್ಲೇ ಸಾಕತ್ರ.
ನಂಗೆ ಅನಿಸ್ದಂಗೆ ಹೋಲ್ಕಾಣಿ ಕುದುರೆ ಇತ್ತು.
ಅಂದ್ರೆ ಮನ್ಸನ್ ಕಣ್ ಕೆಲವು ಆಲ್ಮೋಸ್ಟ್ ಹೇಳ್ಕಂದ್ರೆ ಎಲ್ಲ ಪ್ರಾಣಿಗಳು, ಆಲ್ಮೋಸ್ಟ್ ಹೇಳ್ಕಂದ್ರೆ ಎಲ್ಲ ಪ್ರಾಣಿ.
ಲೀಗಲಿ ಪ್ರಾಣಿ ಎಲ್ಲದೂ ಇತ್ತು ಇವ್ರ ಹತ್ರ, ಲೀಗಲಿ ಪ್ರಾಣಿ ಎಲ್ಲದೂ ಇತ್ತು ಇವ್ರ ಹತ್ರ.
ಹಾ, ಅದು ಕಂಬಳಿ ಕಂಬಳಿ ಉಣ್ಣೆ.
ಉಣ್ಣೆ ಉಣ್ಣೆ ಕೊಡು ಬಾ.
Hi, hello, welcome and welcome back to our YouTube channel.
Channel ಇವತ್ತೆಲ್ಲಿಗೆ ಹೋತಿತ್ತಂದರೆ Sunday ಇವತ್ತು.
Sunday ಫಂಡೆ ಮಾಡೋಕ್ಕೆ ಎಲ್ಲಿಗೆ ಹಾಬ್ದಂದೇ ಗೊತ್ತಿಲ್ಲ.
ಸೊ ಅದಕ್ಕೆ ಒಂದು ಕುಂದಾಪುರ ಹೋಗಿ ಅಲ್ಲಿಂದ ಮನೆ ಅಪ್ಪ ಅನ್ಕೊಂಡು ಪಾರ್ಕಿ ಅಪ್ಪ. ಪಾರ್ಕಿ ಒಂದು ಉಂಡೆ
ಪಾರ್ಕಿಗೆ ಹೋಯ್ದು ತುಂಬ ಟೈಮ್ ಆಯ್ತು.
ಕಾಂಬ ಅಲ್ಲಿ ತುಂಬ ಚೇಂಜ್ ಮಾಡ್ತಿದ್ರು ಆಗಳಿಕೆ. ಅದನ್ನು ಕಾಂಬ ಹೆಂಗೆ ಅಂತೆಲ್ಲ ಮಾಡಿರು ಏನು ಅನ್ಕೊಂಡು ಹಾಪ್ ಹಂಗಾರೆ.
ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒಪ್ಪು.
ಹಾಪ್ ಹಂಗಾರೆ.
ಪಾಪ ಇಲ್ಲೂ ಗಾಡಿ ಇಡೋಕ್ ಜಾಗ ಇಲ್ಲದೆ ಕಾಣಿ, ಆ ಗಾಡಿನ ಆಚೆಗಿಟ್ಟಿಗೆ ಇಡುದು. ಎಲ್ಲರೂ ಇದೇ ಮಾಡುದಲ್ಲ,
ಪಾರ್ಕಿಗೆ ಬಂತು ಈಗ. ಬತ್ತ ಬತ್ತಾನೆ ಮಕ್ಕಳೆಲ್ಲ ಫುಲ್ ಆಟ ಆಡೋ ಶುರು ಮಾಡಿದ್ರು.
ಮಕ್ಕಳು ಆಗಲೇ ಬಂದು ಆಟ ಆಡೋದು.
ಈಗ ಹಾಪು ಟೈಮ್, ಮಕ್ಕಳೆಲ್ಲ ಹಾಪು ಟೈಮ್ ಆಯ್ತು.
ಮಕ್ಕಳೆಲ್ಲ
ನಾವು ಈಗ ಬಂತು.
ನಮ್ಗೆ ಆಡೋಕಿಲ್ಲ, ನಾವು ಬಂದು ಕೂಕ ಹೋಗ್
ನಮ್ಮನ್ನು ಚೋಟುನು ಎಲ್ಲಿಗಾರು ಹಾಪ ಹಾಪ ಅಮ್ಮನ್ನ ರಗಳಿ ಮಾಡ್ತಿದ್ದ, ಬೀಚಿಗೆ ಹಾಪಮ್ಮ ಬೀಚಿಗೆ ಹಾಪಮ್ಮ.
ಬೀಚಿಗೆ ಹೋಪ ಅಂತಿದ್ವಿ.
ಪ್ರತಿ ಸಂಡೇ ಹಾತ್ರ ನಾರ್ಮಲ್ ಆಗಿ ಮಕ್ಕಳನ್ನ ಕರ್ಕೊಂಡು ಹಾಕ ಬತ್ರ. ಈಗ ಅಕ್ಕ ಅಲ್ಲಿ ಮಣಿಪಾಲದಲ್ಲಿ ಇದ್ದಾರಲ್ಲ, ಸೊ ಅದಕ್ಕೆ ಅಕ್ಕಂಗೆ ಹಾಪ್ಕ ದೊಡ್ಡ ಅಕ್ಕಂಗೆ ಹಾಪ್ಕ ಇಲ್ಲ. ಅವನು ಹಿಡ್ಕೊ ಕೂತಿದ್ದೆ ಹಾಪ ಹಾಪ ಹಾಪ.
ಯಾರ್ಯಾರು
ನೈಟ್ ಹೊತ್ತೆ ಹಂಗೆ ತೋರ್ದು ಎಲ್ಲ ಖಾಲಿ ಖಾಲಿ ಐತಿ. ಒಂದಿಬ್ಬರನ್ನು ಆಡಿಸ್ತಿದ್ರು ಮಕ್ಕಳನ್ನ.
ಯಾರ್ಯಾರು ಇಲ್ಲ, ಯಾರ್ಯಾರು ಇಲ್ಲ, ಎಲ್ಲ ಹೋಗಿ.
ಎಲ್ಲ ಖಾಲಿ ಅದ, ಜಾಲಿ ಜಾಲಿ ಮಾಡ್ಕೊಂಡು ಎಲ್ಲ ಖಾಲಿ ಖಾಲಿ ಮಾಡ್ಕೊಂಡು. ಸೊ ಆಯ್ತು, ಈಗ ಇಲ್ಲಿಂದ
ಸ್ವಲ್ಪ ಹೊತ್ತು ಕೂತ್ಕೊಂಡು
ನಮ್ದೊಂದು ಸ್ವಲ್ಪ ಕನ್ವರ್ಸೇಷನ್ ಎಲ್ಲ ಇತ್ತು, ಅದೆಲ್ಲ ಮಾತಾಡ್ಕೊಂಡು.
ಟೈಮ್ ಸ್ಪೆಂಡ್ ಮಾಡ್ತು ಸ್ವಲ್ಪ ಹೊತ್ತು. ಮಕ್ಕಳು ಎಲ್ಲ ಮನೆಗೆ ಅವರೆಲ್ಲ ಆಡ್ತಾರೆ, ಯಾರ್ಯಾರು ಇಲ್ಲ, ನಾವೇ ಸಹಿ ಏನು. ನಾವು ಹೊರಡ್ತೀಗ ಇಲ್ಲಿಂದ.
ಟೈಮ್ ಆಯ್ತಲ್ಲ ಹಂಗೆ ಮತ್ತೆ ಬಂದು ಹೇಳು ಶುರು ಮಾಡ್ತಿದ್ದೆ. ಹಾಪ ಹಂಗಾರೆ ಹಬ್ಬಲ್ಲ ಹೊರಡು ಹಂಗಾರೆ. ಇಲ್ಲಿ ಜಸ್ಟ್ ಕೋಟೇಶ್ವರ ಬಂತ. ಕೋಟೇಶ್ವರ ನಿನ್ನೆ ಒಂದು ತರಕಾರಿ ಅಂಗಡಿ, ಅದು ಕ್ಲಿಪ್ಪಿಂಗ್ ಮಿಸ್ ಆಯ್ತು ನಿನ್ನೆದು. ಒಂದು ಅಂಗಡಿ ಇತ್ತು
ನಿನ್ನೆನೇ ಬರ್ಕೊಂಡು ಎಣ್ಸ್ಕೊಂಡಿದ್ದೆ
ಕಡೆಗೆ ನಾಳೆ ನೆಕ್ಸ್ಟ್ ಕಾಮ್ ಬಂದೇಳಿ ಸುಮ್ಮನೆ ಕಂತ. ಕಡೆ ಇವತ್ತು ಎಲ್ಲಿಗೆ ಹಾಪನ್ಕ ಅಂತ ಕಡೆ ಸೀದಾ ಇಲ್ಲಿ ಬಂತ. ಈಗ ಪರೋಟ ಅಂತ ಹೇಳುದು,
ಪರೋಟ ಆಮ್ಲೆಟ್.
ಪರೋಟ ಆಮ್ಲೆಟ್ ಹೇಳಿದ್ದ. ಕಾಂಬ ಟೇಸ್ಟ್ ಮಾಡಿ ಹೆಂಗಿರತ್ತಂತ.
ಅದನ್ನು ಟೇಸ್ಟ್ ಮಾಡಿ ಫಸ್ಟ್ ಟೈಮ್ ನಾನು ಅದು ತಿಂದಿದ್ದು ಪರೋಟ ಆಮ್ಲೆಟ್.
ಮಾತೇಂದೆ.
ಹೌದಾ?
ಕಾಂಬ ಟೇಸ್ಟ್ ಮಾಡಿ ಕಾಂಬ ಇಲ್ಲಿದೆ ಹೆಂಗಿರತ್ತಂತ. ಫೈನಲಿ ಕೊಟ್ಟರೆ ಎಂತಿದೆ ಪರೋಟ ಆಮ್ಲೆಟ್.
ಒಂಚೂರು ಕಡಿಮೆ ಅನ್ಸುತ್ತೆ.
ಹ್ಞೂ
ಈಗ ಒಂದು ಗೋಬಿ ಹೇಳ್ತಾ ಆಯ್ತಾ, ಬೇರೆ ಥರನೇ ಇತ್ತಲ್ಲ ಟೇಸ್ಟಾ?
ಹ್ಞೂ ಒಳ್ಳೆ.
ಕಲರ್ ಇಲ್ಲ ಕಾಣಿ, ಕಲರ್ ಹಾಕೋಕಿಲ್ಲ ಅಲ್ಲ.
ಹಾಗೆ ಒಂದು ಎಳ್ಳು ಜ್ಯೂಸ್ ಹೇಳ್ದೆ. ನಾನು ಎಲ್ಲರೂ ಜಾಸ್ತಿ ಎಳ್ಳು ಜ್ಯೂಸೇ ಕುಡೋದು, ಇಲ್ಲಾಂದ್ರೆ ಬೊಂಡದ ಜ್ಯೂಸ್ ಹಾಗೆಂತಾರು ಕುಡಿತೆ. ಹಬ್ಬಕ್ಕೆ ಬೋರ್ಡ್ ಎಲ್ಲ ಹಾಕಿರ್ಕಣಿ, ಪ್ರಿಪರೇಷನ್ ಎಲ್ಲ ಆತಿತ್ತು ಹಬ್ಬಕ್ಕೆ. ಚೋಟು, ನಿಂಗೆ ಮ್ಯಾಗಿ ಇಷ್ಟನಾ? ಗಟ್ಟಿ ಹೇಳ, ಇಷ್ಟನಾ ಇಷ್ಟ ಇಲ್ಲ? ತುಂಬಾ ಇಷ್ಟನಾ? ಕಾಣಿ ಮ್ಯಾಗಿ ತಿಂತಿದ್ದ ಕಾಣಿ, ಮ್ಯಾಗಿ ಇಷ್ಟ ಅವನಿಗೆ. ಮನೆ ಕೈ ಎದ್ರು ಕೂಡಲೇ ಮ್ಯಾಗಿ ಮಾಡಿಕೊಡಿ ಮ್ಯಾಗಿ ಮಾಡಿಕೊಡಿ ಅಂತ ಅಲ್ಲ.